ನೋಡಿ ಗೌರ್ಮೆಂಟ್ ಹಾಸ್ಪಿಟಲ್ ಪರಿಸ್ಥಿತಿ ಹೆಂಗಿದೆ ಅಂತ, ಎಲ್ಲ ವಿಮಲ್ ಉಗ್ದಿ ಎಲ್ಲ ನೋಡಿ ಮಳೆ ನೀರು ಬಂದಿರೋದಿಲ್ಲಿ ನೋಡಿ, ಎಲ್ಲ ಗಾಜೆಲ್ಲ ಒಡೆದು ಹೆಂಗಿದೆ ಪರಿಸ್ಥಿತಿ ಅಂತ.
ಮಳೆ ನೀರೆಲ್ಲ ಬಿದ್ದು ಇಲ್ಲಿ ನೋಡಿ ಇಲ್ಲಿ.
ಏ ಏ ಖುಷಿ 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 ನೋಡಿ, ತಂದೆ ಆಗ್ಬಿಟ್ಟ ಅಂತ ಫುಲ್ ಖುಷಿ. ದೋಸ್ಗಳ ಇರೋ ಥೂ, ದೋಸ್ಗಳಂತ ಹೇಳಕ್ಕೆ ನಾಚಿಕೆ ಬರುತ್ತೆ.
ಅದಕ್ಕೆ ಹೇಳ್ದೆ.
ಅಸ್ಸಲಾಮು ಅಲೈಕುಮ್ Karnataka, welcome to another vlog. ಇನ್ನೊಂದು ಹೊಸ ಕಥೆ ಜೊತೆ ನಾನು ಯಾಸಿರ್. ಇವತ್ತು ಸಂಡೇ, ಬೇಗ ಎದ್ದು ರೆಡಿ ಆಗಿಬಿಟ್ಟಿದ್ದೀನಿ. ಯಾಕಂದರೆ ಬೆಂಗ್ಳೂರಿಗೆ ಹೋಗಬೇಕಾಗಿತ್ತು, ಆದರೆ ಬೆಂಗಳೂರು ಹೋಗೋ ಟ್ರಿಪ್ ಕ್ಯಾನ್ಸಲ್ ಆಯಿತು. ಆದರೆ ನಮ್ಮ ಫ್ರೆಂಡ್ ಒಬ್ಬ ಎಂಟೂವರೆಗೆ ಬೆಳಿಗ್ಗೆನೇ ಕಾಲ್ ಮಾಡಿ ಒಂದು ಹ್ಯಾಪಿ ನ್ಯೂಸ್ ಕೊಟ್ಟ. ಏನಂತ ವೀಡಿಯೋನಲ್ಲಿ ತೋರಿಸ್ತೀನಿ, ಹಾಗೆ ಕಂಟಿನ್ಯೂ ಆಗಿ ನೋಡಿ. ಒಂದು ಸ್ಪೆಷಲ್ ಡೇ ಇವತ್ತು, ಯಾಕಂದರೆ ಅಷ್ಟೊಂದು ಖುಷಿಯಾಗಿದ್ದೀವಿ ಎಲ್ಲರೂ. ನಮ್ಮ ಫ್ರೆಂಡು ಕೂಡ ಜಾಸ್ತಿ ಖುಷಿಯಾಗಿದ್ದಾನೆ. ದೇವ್ರ ಹಂಗೆ ಇಕ್ಲಿ ಅವನ್ನ. ಕಂಟಿನ್ಯೂ ಆಗಿ ವೀಡಿಯೋ ನೋಡಿ, ಎಲ್ಲ ತೋರಿಸ್ತೀನಿ. ಇವತ್ತು ತುಮಕೂರ್ಗೆ ಹೋಗ್ತಾ ಇದ್ದೀವಿ ನಾವು, ಓಕೆನಾ? ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದು ರೆಡಿಯಾಗಿ ತುಮಕೂರ್ಗೆ ಹೋಗ್ತಾ ಇದ್ದೀವಿ. ಒಂದು ಖುಷಿ ವಿಚಾರ. ಹಾಂ, ಕಂಟಿನ್ಯೂ ಆಗಿ ವೀಡಿಯೋ ನೋಡಿ. ಮೇಲ್ಗಡೆ ರೂಮಿಂದ ಕೆಳಗೆ ಬಂದರೆ ಇಲ್ಲಿ ರಾಜಾರಾಣಿ ಆಡ್ಕೊಂಡು ಕೂತವ್ರೆ ಇವರು ಮೂರು ಜನ ಗ್ರೀಟಿಂಗ್ಸ್ನಲ್ಲಿ. ಹಾಂ, ಓದೋ ಟೈಮ್ನಲ್ಲಿ ರಾಜಾರಾಣಿ ಆಡ್ತವ್ರೆ. ಏ ನಗ್ತಿರೋದು ನೋಡು. ಹತ್ತು ಗಂಟೆಗೆ ರೆಡಿಯಾಗಿ ಹನ್ನೆರಡುವರೆ ಐತೆ, ಇನ್ನೂ ಹೋಗಿಲ್ಲ ನಾವು, ಇನ್ನೂ ಇಲ್ಲೇ ಇದ್ದೀವಿ. ನಮ್ಮ ನಮ್ಮ ಜುನೇದ್ರಣ್ಣನವ್ರ ಅಂಗಡಿ ಮೊಬೈಲ್ ಫೋನ್ ನೋಡಿ ಎಲ್ಲಿ ನಿಂತವ್ರೆ. ಇವಾಗ ತುಮಕೂರಿಗೆ ಇನ್ನೂ ಎರಡು ದೋಸ್ತ್ ಬರ್ತಾವ್ರೆ, ಅವ್ರ ಜೊತೆಲಿ ಹೋಗ್ತಾ ಇರೋದೆ, ಓಕೆನಾ? ಒಂದೇನ ಹೆಲ್ಮೆಟ್ ಇರೋದು ನೋಡಿ. ಒಳ್ಳೆ ಸ್ನೇಹಿತರು, ಎಸ್ ಕೆಟ್ಟ ದೋಸ್ತ್ಗಳು ಎಲ್ಲರಿಗೂ ಬೇಕು. ಇವನೇ ಪೆಟ್ರೋಲ್ ಹಾಕ್ಸ್ಕೊಂತವನೆ, ಪಾಪ ಒಳ್ಳೆ ಹುಡುಗ ಇವನು. ಇನ್ನ ಇಬ್ರು ಹಿಂದೆ ಬರ್ತಾವ್ರೆ, ಅವ್ರ ಜೊತೆಲಿ ಹೋಗ್ತಾ ಇರೋದು. ಒಂದು ಗಂಟೆ ಆಯಿತು ಹೊರಟಗಿರ ರೀಚ್ ಆಗೋ ತನಕ. ಇನ್ನ ಹತ್ತು ಎಷ್ಟು ಇಪ್ಪತ್ತೆರಡು ಕಿಲೋಮೀಟರ್ ಐತೆ ಅಲ್ವಾ? ಇನ್ನ ಇಪ್ಪತ್ತೆರಡು ಕಿಲೋಮೀಟರ್ ಐತೆ. ಮುಂದೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಕೊರಟಗೆರೆ ನೋಡಿರ್ತೀರಾ ನೀವು, ಎಲ್ಲೈತೆ ಹೆಂಗೆ ಅಂತ. ಮುಂದೆ ಬಸ್ ಸ್ಟ್ಯಾಂಡ್ ಐತೆ. ಇನ್ನ half an hour one hour ಹಿಂಗ ಇನ್ನೂ ಐತೈತೆ ಅಷ್ಟೇ, ಓವರ್ ಮಾಡ್ದೆ ಹೋಗೋಣ. ನಮ್ಮ ದೋಸ್ತ್ ಕಾಯ್ತಾ ಇದ್ದಾನೆ ಹಾಸ್ಪಿಟಲ್ ನಲ್ಲಿ, ಹೋಗಿ ಮಾತಾಡೋಣ, ನಾವು ನೋಡೋಣ ಏನೇನಾಗುತ್ತೆ ಅಂತ. ಇನ್ನ ಇಬ್ರು ಹಿಂದೆಗಡೆ ಬರ್ತಾವ್ರೆ. ಹೋಗಿ ಎಲ್ಗೋಗಿದ್ರಪ್ಪ ನೀವು ಇಷ್ಟು ಲೇಟ್ ಬರೋಕ್ಕೆ?
ತುಂಬಾಡಿ.
ತುಂಬಾಡಿ ಡ್ಯಾಮ್ ಹತ್ರನಾ?
ಹೌದು.
ಚೆನ್ನಾಗಿತ್ತಾ?
ಆಯ್ ಸಖತ್ತಾಗಿದೆ ಡ್ಯಾಮ್.
ಹ್ಮ್ ಟೀ ಕುಡ್ಕೊಂಡು ಸೀದಾ ತುಮಕೂರು ಕಡೆ ಹೋಗ್ತಾ ಇದೀವಿ. ಇಲ್ಲಿ ಕೊರಟಗೆರೆ ಬೈಪಾಸ್ ಹತ್ರ ನಿಲ್ಸಿ ಟೀ ಕುಡಿದ್ವಿ.
नहीं एक दस किलोमीटर
ಈಗ ನಮ್ಮ ದೋಸ್ತು ಅಳ್ತಾವನೆ ಅಲ್ಲಿ ಹಂಗೆ ದುಡ್ಡು ಕೊಡೋಕ್ಕೆ. ನಡಿಯೋ.
ತಗೊಂಡಿರೋ ನಾಲ್ಕು ಟೀ ಕೇಳ್ತಿರೋ ನಾಲ್ಕು ರೂಪಾಯಿ ಕೊಡ್ಬೇಕಾ ಅಂತ.
ಹ್ಞೂ,
ಅದಕ್ಕೆ ಅಲ್ಲಿ ಕೂತವ್ರು ಎಲ್ಲಾರ್ದು ಹಾಕ್ಬಿಡು ಅಂದೆ.
ನಾಲ್ಕು ಟೀ ತಗೊಂಡಿದ್ರೆ ನಾಲ್ಕು ಟೀ ಇನ್ನೂ ದುಡ್ಡು ಏನೋ ಅಂತ ಕೇಳ್ದ ಅವನು. ಎಂಥ ಜನರಿದ್ದಾರೆ ನೋಡಿ, ದೋಸ್ಗಳ ಇರೋ. ಥೂ, ದೋಸ್ಗಳಂತ ಹೇಳಕ್ಕೆ ನಾಚಿಕೆ ಬರುತ್ತೆ.
ಅದಕ್ಕೆ ಹೇಳ್ದೆ, ಅಲ್ಲಿ ಎಷ್ಟು ಜನ ಟೀ ಕುಡಿತವ್ರು ಎಲ್ಲಾರ್ದು ಪೇ ಮಾಡ್ಬಿಡು ಅಂತ.
ಬಹಳ ಒಳ್ಳೆ ಹುಡುಗ ಇವನು ಯಾಸಿನ್ ಪಾಪ. ವಿಡಿಯೋ ಆನ್ ಐತಲ್ಲ ಅದಕ್ಕೆ. ನೋಡಿ ಮನೆಯಲ್ಲಿ ಯಾಕೆ ತಂದೆ ತಾಯಿ ದೋಸ್ಗಳ ಜೊತೆ ಟ್ರಾವೆಲ್ ಮಾಡಬೇಡ ಅನ್ನೋದು ಇಲ್ಲಿ ಎಕ್ಸಾಂಪಲ್ ನೋಡಿ. ಇಬ್ರು ಮುಂದೆ ಮುಂದೆ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾವ್ರೆ, ನಾನು ಹಿಂದೆ ಕೂತಿದ್ದೀನಿ. ನಾವು ಪರ್ಚೇಸ್ ಮಾಡ್ಕೊಂಡು ಹಾಸ್ಪಿಟಲ್ ಕಡೆ ಹೋಗ್ತಾ ಇದ್ದೀವಿ. ಏ ಏನೋ ಏನು ಬೆಚ್ಚಿಕ್ತಿದ್ಯೋ ಏನು ನೀನು ಫೇಸ್ ನೋಡ್ಕೊಂಡು ಎಲ್ಲರೂ ನೀನು ಹಿಂದೆ ಬರ್ತಾರಾ? ಇವ್ನು ನೋಡಿ ಇವನು ರಿಯಾನು, ಏ ಪಾಪ ಸೂಪರ್ ಸ್ಟಾರ್ ಇವನು, ಅದಕ್ಕೆ ಮುಖ ಎಲ್ಲ ಬಚ್ಚಿಕೊಂಡವನೆ. ನಡೀರಿ ಹೋಗೋಣ ಬಸ್ ಹಾಸ್ಪಿಟ್ಲ್ ಹತ್ರ. ಅಡ್ರೆಸ್ ಗೊತ್ತಾ ಇವನಿಗೆಲ್ಲ ಗೊತ್ತು ಇವನಿಗೆ. ನಮ್ಮ ದೋಸ್ತನ್ನ ವೇಟ್ ಮಾಡ್ತಾ ಇದ್ದೀವಿ, ಎಲ್ಲಿದ್ದಾನಂತ ಗೊತ್ತಿಲ್ಲ. ಹಾಸ್ಪಿಟ್ಲ್ಗೆ ಬಂದುಬಿಟ್ಟಿದ್ವಿ. ತುಮಕೂರು ಹೊಸ ಗೌರ್ಮೆಂಟ್ ಹಾಸ್ಪಿಟ್ಲ್ ನೋಡಿ ಹೆಂಗಿದೆ ಅಂತ, ಇಂಪ್ರೂವ್ ಆಗ್ತಿದೆ ಈಗ ತುಮಕೂರು. ಓಹ್, ಈ ಕಡೆಯಿಂದ ಬರ್ತಾವನೆ ನಮ್ಮ ದೋಸ್ತು. ಖುಷಿ ನೋಡಿ, ಅವನ ಮುಖದ ಮೇಲೆ ಖುಷಿ ನೋಡಿ ಹೆಂಗೈತೆ ಅಂತ. ಮರಿ ಆ ಕಡೆಯಿಂದ ಬರ್ತಾ ಇದ್ದಾನೆ ನೋಡಿ. ಏ ಏ ಖುಷಿ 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 ನೋಡಿ, ತಂದೆ ಆಗ್ಬಿಟ್ಟ ಅಂತ ಫುಲ್ ಖುಷಿ. ನೋಡಿ ಗೌರ್ಮೆಂಟ್ ಹಾಸ್ಪಿಟಲ್ ಪರಿಸ್ಥಿತಿ ಹೆಂಗಿದೆ ಅಂತ. ಎಲ್ಲ ವಿಮಲ್ ಉಗ್ದಿ ಎಲ್ಲ ನೋಡಿ, ಮಳೆ ನೀರು ಬಂದಿರೋದಿಲ್ಲಿ ನೋಡಿ, ಎಲ್ಲ ಗಾಜೆಲ್ಲ ಒಡೆದು ಹೆಂಗಿದೆ ಪರಿಸ್ಥಿತಿ ಅಂತ ನೋಡಿ. ನೋಡಿ ಇದೆಲ್ಲ ಇದೆಲ್ಲ ನೋಡಿ. ಸೊ ಫೈನಲಿ ಹೆಸರಿಗೆ ಬಿಟ್ಟು ಆಚೆಗಡೆ ಬಂದ್ವಿ. ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ, ಮದ್ಗಿರಿಗೆ ಹೋಗ್ತಾ ಇದ್ದೀವಿ. ಇವನೇ ಕಿವಿನಲ್ಲಿ ಅಜ ಕೂಗಿದ್ದು ನಮ್ಮ ಯಾಸೀನ್ ಪಾಷ, ಯಾ ಮೊಹಮ್ಮದ್ ಯಾಸೀನ್ ಅವರು ಬಹಳ ಒಳ್ಳೆ ಮನುಷ್ಯ. ಇವರು ಆಸಿಫ್ ಅವರು. ಇವರು ಇನ್ನು ನೀವೇನ್ರಿ ಮಾಡಿದ್ದು?
ನಾವು
ಹ್ಞೂ
ಜೇನುತುಪ್ಪ.
ಹ್ಞೂ ವಾಪಸ್ ಮದ್ಗಿರಿಗೆ ಹೋಗ್ತಾ ಇದ್ದೀವಿ. ಎಲ್ಲ ದೋಸ್ತ್ ಜೊತೆ ಮಾತಾಡಿಕೊಂಡು ಶುಭಾಶಯಗಳೆಲ್ಲ ಕೊಟ್ಟು ಇವಾಗ ವಾಪಸ್ ಮದ್ಗಿರಿಗೆ. ಎಮ್ ಜಿ ರೋಡ್ನಲ್ಲಿದ್ದೀವಿ. ಶೂ ತೊಗೊಳಕ್ಕೆ ಬಂದಿದ್ವಿ, ಆದರೆ ತಗೊಳಕ್ಕೆ ಆಗಿಲ್ಲ, ಅದಕ್ಕೆ ವಾಪಸ್ ಮದ್ಗಿರಿಗೆ ಹೋಗ್ತಾ ಇದ್ದೀವಿ. ಇವತ್ತಿಗೆ ಇಷ್ಟೇ. ವ್ಲಾಗ್ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? Thanks for watching. ನೋಡಿ, ಆವಾಗಲಿಂದ ಮೂರು ಸತಿ ನಿಲ್ಸಿ, ಎರಡು ಸತಿ ಇದ್ದು ಎರಡನೇ ಸತಿ ನಿಲ್ಸಿರೋದು ಗಾಡಿನ. ತುಮಕೂರಿಂದ ಮದ್ಗಿರಿ ಬರೋ ತನಕ ಮಳೆ ನೋಡಿ ಹೆಂಗೆ ಬರ್ತಾಯಿದೆ. ಆವಾಗಲೇ ಶೂಟ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸ್ಪೇಸ್ ಇರಲಿಲ್ಲ ಅಷ್ಟೊಂದು ನಿಂತ್ಕೊಂಡು ಶೂಟ್ ಮಾಡೋಕ್ಕೆ. ಆದರೆ ಇವಾಗ ಸ್ಪೇಸ್ ಸಿಕ್ತು. ಹಾಂ, ಬರೇ ತುಮಕೂರಿಂದ ಮದ್ಗಿರಿಗೆ ಬರೋ ತನಕ ಹಿಂಗೆ ಮಳೆ. ಬಬ್ಬ ಬಬ್ಬ.